Sanjevani.
ಇಟ್ಟು ಭಾರತ ಸರ್ಕಾರ ಹೋಮ್ ಮಿನಿಸ್ಟ್ರಿಗೆ ನಾವು ಅಲ್ಲಿಂದ ನಾವೇನು ಮಾಡಿದ್ವಿ, ರಾಜ್ಯ ಸರ್ಕಾರಕ್ಕೆ ಒಂದು ನಿಮ್ಮ ಒಪಿನಿಯನ್ ಕೊಡಿ ಅಂತ ಒಂದು ಕಾಗದ ಬರೆದಿದ್ದೀವಿ. ನಾನೇ ಸ್ವತಃ ನಾಲ್ಕೈದು ಸಾರಿ ಹೋಗಿದ್ದೇನೆ. ಅದ್ಯಾಕೋ ಏನೋ ಗೊತ್ತಿಲ್ಲ, ಇನ್ನು siddaramaiah ನವ್ರಿಗೆ ಅದಕ್ಕೆ ಸೈನ್ ಹಾಕಬೇಕು ಅಂತ ಬಂದಿದೆಯಲ್ಲೋ ಗೊತ್ತಿಲ್ಲ. ನಾನು ಈಗ ನಿನ್ನೆನೂ ಕೂಡ ವಿನಂತಿ ಮಾಡಿದ್ದೀನಿ, ಇವತ್ತು ವಿನಂತಿ ಮಾಡ್ತೀನಿ. ಇಂಥ ಪುಣ್ಯಾತ್ಮನನ್ನು ಒಬ್ಬ ನಡೆದಾಡುವ ದೇವರ ಹೆಸರನ್ನು ಒಂದು ರೈಲ್ವೆ ಸ್ಟೇಷನ್ಗೆ ಇಡ್ತೀನಿ ಅಂದಾಗ ಯಾರೋ ವೆಂಕಟ ಸೀನಾ ಮತ್ತೊಬ್ಬ ಮಗದೊಬ್ಬ ಮಾತಾಡ್ತಾನೆ ಅಂತ ಇಂಥದ್ಕೇನಾದ್ರು ನೀವು ತೊಂದರೆ ಕೊಟ್ಟರೆ ನನಗೇನು ಲಾಸ್ ಇಲ್ಲ. ಭಗವಂತ ಎಲ್ಲ ಒಂದು ಕಡೆ ಯಾರು ಲಾಸ್ ಮಾಡಬೇಕು ಅದು ಆಗ್ತದೆ, ಅದಕ್ಕೆ ಅವಕಾಶವನ್ನು ಕೊಡಬೇಡಿ ಅನ್ನುವ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಮಾಡೋದಕ್ಕೆ ನಾನೇ ಸ್ವತಃ ಹೋಗಿದ್ದೀನಿ. ಒಂದು ಸಾರಿ ಹೋಗಿಲ್ಲ, ನಾಲ್ಕಾರು ಬಾರಿ ಹೋಗಿದ್ದೇನೆ. ತೊಂಬತ್ತು ಕೋಟಿ ರೂಪಾಯಿಗಳನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿಸಿ ಟೆಂಡರ್ಗೂ ಕೂಡ ಬಂದಿದೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಒಂದು ತಿಂಗಳಲ್ಲಿ ಆ ಕೆಲಸವನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ದೇಶಕ್ಕೆ ವಿದ್ಯೆಯನ್ನು ಕೊಟ್ಟು ಬಡವನ ಮಕ್ಕಳು ಕೂಡ ಸಮಾಜದಲ್ಲಿ ಬದುಕಬೇಕು, ಸಾಮಾನ್ಯ ಬಡವರ ಮಕ್ಕಳು ಕೂಡ ಈ ರಾಷ್ಟ್ರದ ಮೂಲ ಮೇಲ್ ಒಂದು ಮೇಲು ಮಟ್ಟಕ್ಕೆ ತರಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದಂಥ ಒಬ್ಬ ಪುಣ್ಯಾತ್ಮನ ನಡೆದಾಡ ದೇವರ ಹೆಸರಿಡೋದಕ್ಕೆ ನೀವು ಐದು ಆರು ತಿಂಗಳು ಇಟ್ಕೋತೀರಾ ಅಂದರೆ ಇದು ನಿಮ್ಗೆ ಎಲ್ಲಿವರೆಗೂ ಸರಿ ಹೋಯ್ತದೆ. ಸಂಬಂಧಪಟ್ಟ ಮುಖ್ಯ ಕಾರ್ಯದರ್ಶಿ ಹತ್ರ ಮಾತಾಡಾಯ್ತು. ಅವ್ ಯಾರೋ ಒಬ್ಬ ಅದೆಂತ ಅವ್ರ ಹೆಸರು ಫೈನಾನ್ಸ್ ಸೆಕ್ರೆಟರಿ ಇದ್ನಲ್ಲಪ್ಪ ಸುರೇಶ್ ಗೌಡ್ರೆ, ಹತ್ತಿ ಕಾಮತ್ಗೆ ಅಯ್ಯೋ ಅವರು ನಮ್ಮ ಜಿಲ್ಲೆಯವರೇ, ಮಾಡಬೇಕು ಸರ್, ಏನು ಮಾಡೋದು, ಒತ್ತಡ ಇದೆ ಅಂತಾರೆ. ಇದು ದುರಂತದ ಮಾತು. ಪ್ರಾಯಶಃ ಮುಂದೊಂದು ದಿನ ಮುಂದೊಂದು ದಿನ ಅದಕ್ಕೆ ಬೆಲೆ ತೆತ್ತಬೇಕಾಯ್ತದೆ. ಅದು ಆಮೇಲೆ ಯೋಚನೆ ಮಾಡ್ತೀನಿ. ಒಂದು ವಿನಂತಿ ಮಾಡ್ತೀನಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡಬೇಕಾಯ್ತದೆ. ಒಂಬತ್ತು ತಿಂಗಳಾಗಿದೆ, ಒಂದೇ ಒಂದು ರಾಜ್ಯ ಸರ್ಕಾರ ಕಾರ್ಯಕ್ರಮಗಳಿಗೆ ನಾನು ಹೋಗೋದಿಲ್ಲ, ಬೇಕೆಲ್ಲ ನೀವು ಮಾಡ್ಕೊಳ್ಳಿ ಅಂತೀನಿ. ನೀವು ಮಾಡ್ಕೊಳ್ಳಿ ಅಂತೀನಿ, ನನಗೇನು ಅದಿದ್ದಿಲ್ಲ, ನನಗೆ ಬೇಕು ಕೆಲಸ, ನನಗೆ ಬೇಕು ಈ ಭಾಗದ ಜನರ ಸರ್ವಾಂಗೀಣ ಅಭಿವೃದ್ಧಿ. ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನನ್ನನ್ನು ನಾರ್ತ್ ಈಸ್ಟ್ನ ಏಳು ರಾಜ್ಯಗಳಿಗೆ ನನ್ನನ್ನು ಪ್ರತಿನಿಧಿಯಾಗಿ ಹಾಕಿದ್ದಾರೆ. ಐದು ರಾಜ್ಯಗಳಿಗೆ ಈಗಾಗಲೇ ನಾನು ಹೋಗಿ ಬಂದಿದ್ದೇನೆ, ಇನ್ನು ಎರಡು ರಾಜ್ಯಗಳಿಗೆ ಹೋಗಬೇಕಾಗಿದೆ. ಇದಕ್ಕೆಲ್ಲವನ್ನು ಕಾರಣಪುರತರು ತುಮಕೂರಿನ ಲೋಕಸಭಾ ಕ್ಷೇತ್ರದ ಮತದಾರರು, ಹಿರಿಯರು, ತಾಯಂದಿರು, ನನ್ನ ಯುವಕ ಮಿತ್ರರು ಅನ್ನೋದನ್ನು ನಾನು ಕೇವಲ ತುಮಕೂರಿನಲ್ಲಿ ಮಾತಾಡ್ತಾ ಇಲ್ಲ, ರಾಷ್ಟ್ರದ ಅರುಣಾಚಲ ಪ್ರದೇಶದಲ್ಲಿ ಮಾತಾಡ್ತೀನಿ, ಅಸ್ಸಾಂನಲ್ಲಿ ಮಾತಾಡ್ತೀನಿ, ಜಾರ್ಖಂಡ್ನಲ್ಲಿ ಮಾತಾಡ್ತೀನಿ, ಛತ್ತೀಸ್ಗಢದಲ್ಲಿ ಮಾತನಾಡ್ತೀನಿ, ಅಲ್ಲಿಗಿನ್ನ ಹೆಚ್ಚಾಗಿ ನೀವು ತ್ರಿಪುರಾದಲ್ಲಿ ಮಾತಾಡ್ತೀನಿ, ಮೇಘಾಲಯದಲ್ಲಿ ಮಾತಾಡ್ತೀನಿ, ಹಿಮಾಚಲ ಪ್ರದೇಶದಲ್ಲಿ ಮಾತಾಡ್ತೀನಿ, ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಒಂದು ನಾಣ್ಯದ ಎರಡು ಮುಖಗಳ ಕೆಲಸ ಮಾಡಿದ್ರೆ ಏನೆಲ್ಲವನ್ನು ಸಾಧನೆ ಮಾಡ್ಬೋದು. ಅದನ್ನು ಬಿಟ್ಟು ನೀವೆಲ್ಲ ಒಂದು ಕಡೆ ಯಾವುದೋ ಒಂದು ಇದಕ್ಕೆ ಹೋಗಿ ಬಿದ್ದೋಗ್ಬಿಟ್ಟು ಅದನ್ನು ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸ್ಕೊಂಡು ಕಾಲಹರಣ ಮಾಡ್ತಕ್ಕಂಥ ದಯವಿಟ್ಟು ಇನ್ಮೇಲೆ ನಿಲ್ಲಿಸಿ. ನಿಮ್ಗೆ ಏನು ಇತಿಮಿತಿ ಇದೆ ಅದನ್ನು ಮಾಡಿ. ಎಲ್ಲ ಒಂದು ಕಡೆ ಅಧಿಕಾರಿಗಳು ದಾರಿ ತಪ್ಪುವಂಥ ಕೆಲಸಗಳು ಸಾಕಷ್ಟು ನಡೀತಾ ಇದೆ, ಅದಾಗೋದು ಬೇಡ. ನಾನು ನನ್ನ ರೈಲ್ವೆ ಇಲಾಖೆ ಅಧಿಕಾರಿಗಳನ್ನ ಪ್ರಶಂಸೆ ಮಾಡ್ತೀನಿ. ಸುಮಾರು ಇಪ್ಪತ್ತು ರೈಲನ್ನ ಟ್ರ್ಯಾಕ್ನಲ್ಲಿ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದೀವಿ ನಾವು. ರೈಲನ್ನ ಯಾವ ಟ್ರ್ಯಾಕ್ನಲ್ಲಿ ಓಡಿಸೋದು ಏನಾಯ್ತದೆ ಅನ್ನೋದು ನಲವತ್ತೈದು ವರ್ಷದ ನಂದೇ ಆದಂಥ ಅನುಭವ ಇದೆ, ಅದಕ್ಕೆ ಬಂದಿದ್ದೀವಿ ಇಲ್ಲಿ. ಅದಕ್ಕೂ ಕೂಡ ಈಗಾಗಲೇ ಅನುಮತಿ ಹೋಗಿದೆ, ಟೆಂಡರ್ ಆಗ್ತಾ ಇದೆ. ಅಕ್ವಿಜೇಷನ್ನು ಕೆಲಸ ಪ್ರತಿಯೊಂದು ಕೂಡ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು ಅದನ್ನು ಕೂಡ ಅಪ್ರೂವ್ ಮಾಡಿಕೊಟ್ಟಿದ್ದಾರೆ. ಇದಲ್ದಿರ ಬೆಂಗಳೂರಿನಲ್ಲಿದ್ರು ಭೂ ಸ್ವಾಧೀನ ಅಧಿಕಾರಿ ತುಮಕೂರು ಬಂದ್ರೆ ಅವನು ಮಹಾರಾಜ ಬಂದಂಗೆ. ರೈತರ ಜಮೀನುಗಳಿಗೆ ದುಡ್ಡು ಕೊಡು ಅಂತ ಅಂದ್ರೆ ಏನೆಲ್ಲ ಅಲ್ಕ ಕೆಲಸ ಆಗ್ತಾ ಇತ್ತು. ಅದಕ್ಕೋಸ್ಕರವಾಗಿ ತುಮಕೂರಿಗೆ ವರ್ಗಾವಣೆ ಮಾಡೋದನ್ನ ನಮ್ಮ ಅಧಿಕಾರಿಗಳು, ರಾಜ್ಯ ಸರ್ಕಾರ ನನ್ನ ಮಾತಿಗೆ ಸ್ಪಂದನೆ ಮಾಡಿ ಆದೇಶವನ್ನು ಮಾಡಿದೆ. ಕಚೇರಿಯನ್ನು ಕೂಡ ಓಪನ್ ಮಾಡಿಸ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಅದನ್ನು ಕೂಡ ಇಲ್ಲೇ ಬರ್ತದೆ. ಇಲ್ಲಿಂದ ಯಾರು ಹೋಗ್ಬೇಕಾಗಿಲ್ಲ. ಹಣವನ್ನು ಕೂಡ ವ್ಯವಸ್ಥಿತವಾಗಿ ಅವರವರ ಅಕೌಂಟ್ಗೆ ಕೊಡ್ತಾ ಇದ್ದೀವಿ. ಇವೆಲ್ಲಕ್ಕಿಂತ ಮಿಗಿಲಾಗಿ ಮೆಟ್ರೋ ಈಗಾಗಲೇ ರಾಜ್ಯ ಸರ್ಕಾರನೂ ಕೂಡ ಒಂದು ಮನವಿಯನ್ನು ಮಾಡಿದೆ. ನಾವು ಕೂಡ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಮಾಡುವ ಮಧ್ಯದಲ್ಲಿ ಒಂದು ಸರ್ಕ್ಯುಲರ್ ರೈಲನ್ನು ತರಬೇಕು ಅಂತ ತೀರ್ಮಾನ ಮಾಡಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ಸೂಚನೆಯನ್ನು ಕೊಟ್ಟಿದ ಮೇಲೆ ನಾಲ್ಕು ತಿಂಗಳಲ್ಲೇ ಒಂದು ಸರ್ಕ್ಯುಲರ್ ರೈಲ್ಗೆ ಈಗಾಗಲೇ ಸರ್ವೆ ಮಾಡಿ ಇನ್ನೂರ ಎಂಬತ್ತೇಳು ಕಿಲೋಮೀಟ್ರು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ಇದು ಮಾಡಿ ಸುಮಾರು ಬೆಂಗಳೂರಿನ ಮುತ್ಯದಲ್ಲಿ ನಿಮ್ಮ ದಾಬಸ್ಪೇಟೆ ಹತ್ರ ಹತ್ರಕ್ಕೆ ಬಂದ್ಬಿಡ್ತಾ ಇದೆ. ಇನ್ನು ಮೇಲೆ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಏನು ವಾಹನಗಳ ಸಂದಣಿ ಇದೆ, ಆ ಟ್ರಕ್ಗಳಿವೆ, ಆ ಟ್ರಕ್ಗಳನ್ನು ತಪ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಕಡೆಯಲ್ಲೂ ಡಂಪಿಂಗ್ ಯಾರ್ಡ್ಗಳನ್ನು ಮಾಡಿ ಬೆಂಗಳೂರಿಗೆ ಬೇರೆ ಬೇರೆ ರೂಪದಲ್ಲಿ ಸಾಮಗ್ರಿಗಳನ್ನು ಇದು ಸಾದಾ ಸಾಗಣೆ ಮಾಡೋದಕ್ಕೆ ಚಿಂತನೆಯನ್ನು ಮಾಡ್ತಕ್ಕಂಥ ತೀರ್ಮಾನವನ್ನು ಕೂಡ ಆಗಿದೆ.